ಫ್ಲಾಶ್ ಬ್ಯಾಕ್ ಅನ್ನ ನೋಡಿದ್ರಿ. ಆ ಕೋರ್ಟಲ್ಲಿದ್ದಂತಹ ಟೆನ್ಷನ್ನು, ನಗು, ಅಳು, ಸೋಲು, ಗೆಲುವು, ಏನಾಗುತ್ತೆ ಅನ್ನುವಂತಹ ಟೆನ್ಷನ್ ಜೊತೆಗೆ ಆ ಜೋಶು ಎಲ್ಲವನ್ನ ನೋಡಿ ಖಂಡಿತ ಸೀಸನ್ 2ಗೆ ನಿಮ್ಮೆಲ್ಲರ ಜೋಶ್ ಡಬಲ್ ಆಗಿದೆ ಅಂತ ಅನ್ಕೋತಾ ಈಗ ಸೀಸನ್ 2 ಅಲ್ಲಿ ಇದೀವಿ. ಸೀಸನ್ 2 ಬಗ್ಗೆ ನಾವು ಮಾತನಾಡಲಿಲ್ಲ ಅಂದ್ರೆ ಕಾರ್ಯಕ್ರಮ ಶುರು ಆಗೋದು ಹೇಗಲ್ವಾ? ಸೀಸನ್ 2 ಅಲ್ಲಿ 10 ಟೀಮ್ ಇದೆ ಅಂತ ಹೇಳಿದೆ. 10 ಟೀಮ್ಗೆ 10 ಓನರ್ಸ್ ಇದ್ದಾರೆ, 10 ಕ್ಯಾಪ್ಟನ್ಸ್ ಇದ್ದಾರೆ. ಹಾಗಾದ್ರೆ ಯಾವ ಟೀಮ್ಗೆ ಓನರ್ ಯಾರು, ಯಾವ ಟೀಮ್ನ ಕ್ಯಾಪ್ಟನ್ ಯಾರು, ಇದನ್ನ ತಿಳ್ಕೊಳ್ಳುವಂತಹ ಸಮಯ. ಮೊದಲಿಗೆ ಆ ಡೀಟೇಲ್ಸ್ ಬರಲಿ. 10 ಟೀಮ್ಗಳ ಕ್ಯಾಪ್ಟನ್ ಹಾಗೂ ಓನರ್ಸ್ ಅನ್ನ ನೋಡಿದ್ರಿ. ಈಗ ನೇರವಾಗಿ ಅವ್ರನ್ನ ಸ್ಟೇಜ್ ಮೇಲೆ ನೋಡೋಣ. ಸಮಯದ ಅಭಾವ ಇರೋದ್ರಿಂದಾಗಿ, ಅಂದ್ರೆ 10 ಟೀಮ್ ಇರೋದ್ರಿಂದಾಗಿ ಮೂರ್ ಮೂರ್ ತಂಡನ ಜೊತೆಲಿ ಕರಿತೀವಿ, ದಯವಿಟ್ಟು ಬರಬೇಕು. ಮೊದಲನೇದಾಗಿ ನೀವೀಗ ಎಲ್ರಿಗೂ ಚಪ್ಪಾಳೆ ತಟ್ಬೋದು, ಯಾಕಂತ ಹೇಳಿದ್ರೆ ಯಾವ ಟೀಮ್ಗೂ ನೀವು ಡಿವೈಡ್ ಆಗಿಲ್ಲ ಉಳಿದಿರೋರು. ಸೊ ಮೊದಲನೇದಾಗಿ ಅರಸು ಹಂಟರ್ಸ್ ನಿಂದ ನಮ್ಮ captain breaking news Harish Nagaraj ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೂ ನಮ್ಮ ಅರಸು ಹಂಟರ್ಸ್ ನ ಓನರ್ ಆನಂದ್ ಅವರು, ಪ್ರೋ ವಿನ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ನ ಮಾಲೀಕರು, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್. ಅದೇ ರೀತಿಯಾಗಿ ನಮ್ಮ ಎರಡನೆಯ ತಂಡ ಬಿಂದಾಸ್ ರಾಯಲ್ ಚಾಲೆಂಜರ್ಸ್, ಇದರ ಕ್ಯಾಪ್ಟನ್ ನಮ್ಮ ಕಾಟೇರದ ಖಡಕ್ ವಿಲನ್, ನಮ್ಮೆಲ್ಲರ ಪ್ರೀತಿಯ ರವಿ ಚೇತನ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಮ್ಮ Owner Origin Ventures ಇದರ ಮಾಲೀಕರಾಗಿರುವಂತಹ ಪಾರಿತೋಷ್ ಮೂರ್ತಿ ಅವರು ದಯವಿಟ್ಟು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಏನು ನಮ್ಮ ಮುಂದಿನ ಟೀಮ್ ಪವರ್ ಪೈಥಾನ್ಸ್, ಮಾಧ್ಯಮ ಹಾಗೂ ಚಿತ್ರರಂಗಕ್ಕೆ ಕೊಂಡಿಯಾಗಿ ನಿಂತಿರುವಂತಹ ನಮ್ಮ ಪ್ರೀತಿಯ ಸದಾಶಿವ್ ಶೆಣೈ ಸರ್, ದಯವಿಟ್ಟು ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕು. ಹಾಗೂ ನಮ್ಮ ಓನರ್ SN jewels events ನ ಐಶ್ವರ್ಯ ಅವರು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Aishwarya on stage please. Shenoy sir, ನಿಮ್ಮ ಓನರ್ ಬಂದಿಲ್ವಾ? ಪರವಾಗಿಲ್ಲ. ಓಕೆ, ಐಶ್ವರ್ಯ ಅವರ ಪರವಾಗಿ ಬಂದಿದ್ದಾರೆ. ಅವ್ರ ಹೆಸರು ಆಮೇಲೆ ಕೇಳೋಣ. ನೇರವಾಗಿ ಬ್ರೇಕಿಂಗ್ ನ್ಯೂಸ್ ಇಂದ ಮಾತು.
ಇಲ್ಲ ಇಲ್ಲ. ನಮಸ್ಕಾರ ಎಲ್ಲರಿಗೂ. ಶಟಲ್ ಬ್ಯಾಡ್ಮಿಂಟನ್ ಆಡ್ಬೇಕಾದ್ರೆ ಎಲ್ಲಾ ಕೋರ್ಟ್ ಅಲ್ಲೂ ಒಂದು ಸ್ಲೋಗನ್ ಇದ್ದೇ ಇರುತ್ತೆ, ನಾವು ಮಾತಾಡೋದು ಕಡಿಮೆ ಮಾಡೋಣ, ನಮ್ಮ ಆಟ ಜಾಸ್ತಿ ಮಾಡೋಣ ಅಂತ ಯಾವಾಗ್ಲೂ ಕೂಡ. ಸೊ ಹಾಗಾಗಿ let's play, let's play begins. ಆದ್ರೆ ನಮ್ಗೆ inspiration of course ever charming, ನಾವೆಲ್ಲರೂ ತುಂಬಾ ವ್ಯಕ್ತಿಯಲ್ಲಿ ಮಿಸ್ ಮಾಡ್ಕೊಳ್ಳುವಂತಹ ಅಪ್ಪು ಸರ್ ಅವ್ರನ್ನ ನೆನಪಿಸ್ಕೊಂಡು ಅಪ್ಪು ಕಪ್ ಸೀಸನ್ 2 ಶುರುವಾಗ್ತಾ ಇದೆ. ಸ್ಟೆಲ್ಲಾರ್ ಇವೆಂಟ್ಸ್, ಚೇತನ್ ಸೂರ್ಯ ಒಂಥರ ಛಲ ಬಿಡದ ತ್ರಿವಿಕ್ರಮನ ಹಾಗೆ ಮಾಡ್ಲೇಬೇಕು ಇದನ್ನ ಅನ್ನುವ ಒಂದು ಇಂಟೆನ್ಷನ್ ಇದ್ದೇ ಇರುತ್ತೆ ಯಾವಾಗ್ಲೂ ಕೂಡ. ಅದನ್ನ ಅವರು ಸಾಕಾರಗೊಳಿಸಿದ್ದಾರೆ. ಅಫ್ಕೋರ್ಸ್ thanks to Ashwini ಅಕ್ಕ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಸಾಥ್ ಕೊಟ್ಟಿದ್ದು ಒಂದು ದೊಡ್ಡ ಬಲ ಚೇತನ್ ಸೂರ್ಯಗೆ. ಈ ಇವೆಂಟ್ ಇವತ್ತು ಇಲ್ಲಿ ಸಾಕಾರಗೊಳ್ಳೋದಕ್ಕೆ ಒಂದು ಮುನ್ನುಡಿ ಬರೀತಾ ಇದೆ. ಅಂಡ್ ನಾವೆಲ್ಲರೂ ಕೂಡ ಒಂದು ಪ್ಲಾಟ್ಫಾರ್ಮ್ ಇರೋದು ಬಹಳ ಖುಷಿ ವಿಚಾರ. ಮಗದೊಮ್ಮೆ let's play badminton. Thank you.
Thank you, thank you so much sir. ಹಂಗೆ ಓನರ್ಗೆ ಕೊಡಿ. ಆನಂದ್ ಸರ್, ನೀವು.
ಮೊದಲನೇ ಸೀಸನ್ ಟಿವಿನಲ್ಲಿ ನೋಡಿದೆ, ತುಂಬಾ ಖುಷಿ ಆಯಿತು. ಅವಾಗ ಒಂದು ಮನ್ಸಲ್ಲಿ ಒಂದು ಇದು ಬಂತು, ಇದು ನಾನು ಓನರ್ ಆಗ್ಲಿಲ್ಲ ಅಂದ್ರೂ ಒಂದು ಆಟಗಾರನಾಗಿ ಆಡಬೇಕು ಅಂತ ಒಂದು ಇದಿತ್ತು. ಸೊ ಇವಾಗ ಓನರ್ ಆಗಿ ಆಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತದೆ ಅಪ್ಪು ಕಪ್ಪಲ್ಲಿ ಆಡ್ಲಿಕ್ಕೆ. Thank you.
Thank you so much Anand sir. Sadashiv Shenoy sir.
ಕಳೆದ ಸೀಸನ್ ಕೂಡ ಆಡಿದ್ದೆ. ಈ ಸರ್ತಿ ಒಂದು ಅವಕಾಶ ಸಿಕ್ಕಿದೆ. ಇಷ್ಟು ಜನ ಬಂದಿರೋದು ನೋಡಿದ್ರೆ ಈ ಅಪ್ಪು ಕಪ್ ನಿರಂತರವಾಗಿ ನಡೆಯುತ್ತೆ, ಅದಕ್ಕೆ ಎಲ್ಲರ ಬೆಂಬಲ ಇದೆ ಅಂತ ನಾನು ಭಾವಿಸ್ತೀನಿ.
ಓಕೆ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಹಾರ್ಟಿ welcome. ಮೊದಲಾಗಿ ನಿಮ್ಮಿಂದ ಶುರು ಮಾಡೋಣ ಸರ್. ಎಷ್ಟು ಕುತೂಹಲದಿಂದ ಕಾಯ್ತಾ
ಮೊದಲಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಕ್ಚುಲಿ ನಾನು ಇಂಡಸ್ಟ್ರಿಗೆ ಹೊಸಬ.
ಗೊತ್ತಾಯ್ತು, ಫೋನ್ ಸೈಲೆಂಟ್ ಅಲ್ಲಿ ಇಟ್ಟಿಲ್ಲ ಅಂದ್ರೆ ಗೊತ್ತಾಯ್ತು.
ಹಾಗಾಗಿ ಫಸ್ಟ್ ಆಫ್ ಆಲ್ ನಾನು ಇದಕ್ಕೆ ಜಾಯಿನ್ ಆಗೋದಕ್ಕೆ ಕಾರಣ ಅಪ್ಪು ಸರ್. ನನಗೆ ಅಪ್ಪು ಸರ್ ಮೇಲೆ ಬಹಳ ಅಭಿಮಾನ ಇತ್ತು. ಸೊ ಹಾಗಾಗಿ ಆ ನೇಮೇ ನನ್ನನ್ನ ಇದಕ್ಕೆ ಜಾಯಿನ್ ಆಗೋದಕ್ಕೆ ಒಪ್ಪಿಸ್ತು. ಸೊ
ಹಾಗೆ ಗೊತ್ತಿಲ್ವಾ?
ಹಾ, ಓಕೆ.
ಈಗ
ಆಯ್ತು. ಹಾಗಾಗಿ ಎಲ್ಲ ಟೀಮ್ಗಳಿಗೂ ಒಳ್ಳೇದಾಗ್ಲಿ. ನಾನು ಕೂಡ ಈ ಬಾರಿ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀನಿ ಅಪ್ಪು ಸೀಸನ್ 2ಗೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
Thank you so much. Yes sir. ಅವ್ರು ಬೇಡವಾ ಸರ್ ಮಾತಾಡೋದು?
ಎಲ್ರಿಗೂ ನಮಸ್ಕಾರ. Thank you, Chetan, for having me for the season 2. Season 1 ಕರೀಲಿಲ್ಲ ನನ್ನ, ಸೊ ಸೀಸನ್ 2 ಕರೆದಿದ್ದಾರೆ. Thank you so much. Appu sir ಜೊತೆ ನಾನು ಒಂದ್ಸಲ ಸ್ಕ್ವಾಶ್ ಆಡಬೇಕಾಗಿತ್ತು ನಾನು, ಬಟ್ ಮಿಸ್ ಆಗೋಯ್ತು. So I am very happy to be playing the Appu Cup here. Let's all enjoy the game and yeah, all the best to every team. Thank you.
Thank you so much. Mahesh Gowda sir.
ಎಲ್ಲರಿಗೂ ನಮಸ್ಕಾರ. ಸೊ ಅಪ್ಪು ಕಪ್, ನಾವು ರಾಜ್ ಕಪ್ ಆಡಿದ್ವಿ, ತುಂಬ ಸಂತೋಷ ಇತ್ತು. ಇವಾಗ ಅಪ್ಪು ಕಪ್ಪು ಚೇತನ್ ಸೂರ್ಯ ಅವರು ನನ್ನ ಬಿಡದೆ ಕರ್ಕೊಂಡ್ ಬಂದಿದ್ದಾರೆ. ನಂಗೆ ಆಡಕ್ ಬರಲ್ಲ ಬ್ಯಾಡ್ಮಿಂಟನ್, ಕ್ರಿಕೆಟ್ ಬಿಟ್ರೆ ಬೇರೆ ಏನು ಬರಲ್ಲ. ಈ ಕಪ್ಪು ಇವಾಗ ಹೆಂಗೆ ರಾಜೇಶ್ ಬ್ರಹ್ಮ ಅವರು ದುಬೈ ಕರ್ಕೊಂಡೋದ್ರು, ಇದು ಇಂಟರ್ನ್ಯಾಷನಲ್ ಹೋಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ. All the best, ಚೆನ್ನಾಗಿ.
Pramod Shetty.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Chetan Surya, thank you so much ನನ್ನನ್ನು ಕರ್ಕೊಂಡಿದ್ದಕ್ಕೆ. ಅಂಡ್ ನಾನು ಬ್ಯಾಡ್ಮಿಂಟನ್ ಆಡ್ತೀನಿ ಅಂತಾನೆ ಸುಮಾರು ಜನ ಗೊತ್ತಿಲ್ಲ. ಸೊ ಅವಾಗ ಅವಾಗ ಪುರ್ಸೊತ್ತಾದಾಗ ಆಡ್ತೀನಿ, ಪುರ್ಸೊತ್ತಾಗಲ್ಲ ಆದಾಗ ಆಡ್ತೀನಿ. ಸೊ ಸೀಸನ್ 1 VT ನೋಡಿದಾಗ ಅನ್ಕೋತಾ ಇದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ, ಬೇಡವಾಗಿತ್ತೇನೋ ಇದು ಅಂತ. ನಾನು ನನ್ನ ಕೈಲಾಗಿ ಪ್ರಯತ್ನ ಮಾಡ್ತೀನಿ. ಅಂಡ್ ಆಲ್ the best ಎಲ್ಲ ಟೀಮ್ಸ್ಗೂ, ಎಲ್ಲ ಘಟಾನುಘಟಿಗಳಿಗೂ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you so much sir. Vikram Ravichander.
ಎಲ್ರಿಗೂ ನಮಸ್ಕಾರ. First of all, thank you, Chetan, for inviting. And actually ಪ್ರತಿಯೊಬ್ಬರು ಹೇಳ್ತಾ ಇದ್ರೆ ಬಂದ ತಕ್ಷಣ ಏನ್ ಸರ್ಪ್ರೈಸಸ್ ಇದೆ ಅಂತ. ನನಗೆ ಆಲ್ರೆಡಿ ಎರಡು ಸರ್ಪ್ರೈಸ್ ಸಿಕ್ಕಿದೆ. First of all, my team's title, Rajkumara Kings. So first of all, thank you for that. Second, defending champions ಅಂತ ಹೇಳಿದ್ರು. ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ಬೇಕು ನನಗೆ. So thank you very much for inviting, and all of you, the game is on. All the very best. Thank you.
Thank you so much sir. Sir, ಕಳೆದ ಸಲ ವಿನ್ನರ್ ನೀವು, ಈ ಸಲ ಕಪ್ ನಿಮ್ದಾಗುತ್ತಾ ಅಂತ?
May the best team win. So season 1 ಅಲ್ಲಿ ನಾವು ಅಪ್ಪು ಕಪ್ಪು ಚೇತನ್ ಬಂದಾಗ ಪುನೀತ್ ಸರ್ ನಮ್ಮ ಕ್ಲಬ್ ಅಲ್ಲಿ ಬಂದು ಶಟಲ್ ಬ್ಯಾಡ್ಮಿಂಟನ್ ಆಡಿದ್ರು. ರಾಜ್ಕುಮಾರ್ ಅಕಾಡೆಮಿ ಒಂದು ಪ್ರೋಮೋ ಶೂಟ್ ಆಗಿತ್ತು. ಸೊ ಆ ಒಂದು ಮೆಮೊರಿಯಿಂದ ನಾವು ಇಮಿಡಿಯೇಟ್ ಆಗಿ ಎಸ್, ಯಾಕೆ ಅಂತಂದ್ರೆ ಕ್ಲಬ್ ಅಂದಾಗ ಶೂಟಿಂಗಿಗೆ ತುಂಬಾ ಜನ ಕೇಳಿದ್ದಾರೆ, ಆದ್ರೆ ಸ್ಪೋರ್ಟ್ಸ್ ಅವರೊಬ್ಬರೇ ಬಂದು ನಮ್ಮ ಕ್ಲಬ್ ಅಲ್ಲಿ ಆ ಮೆಮೊರಿ ತುಂಬಾ ನಮ್ಮ ಮನ್ಸಲ್ಲಿ ಉಳ್ಕೊಂಡಿದೆ. ಸೊ ಹಾಗಾಗಿ ಸೀಸನ್ 1 ಆಟ ಆಡಿದ್ವಿ. ಹೋಪ್ ಏನೂ ಇರಲಿಲ್ಲ ಗೆಲ್ತೀವಿ ಅಂತ. ಗೆದ್ಬಿಟ್ವಿ. ಹೇಗೆ ಗೆದ್ವಿ ಗೊತ್ತಿಲ್ಲ, ಖಂಡಿತವಾಗ್ಲೂ ಗೆದ್ದಿದ್ದೀವಿ. ಸೀಸನ್ 2 ಸೊ ಡಿಫೆಂಡ್ ಮಾಡಬೇಕು.
Hope ಗೊತ್ತಿಲ್ಲ ಏನಾಗುತ್ತೆ, but we will put our all the best and may the best team. Thank you.
Thank you sir, thank you so much. ಕಳೆದ ಸಲ ಕೂಡ ವಿನ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾವು ಎಂಜಾಯ್ ಮಾಡೋಣ ಅಂತ ಹೇಳಿ ಕಪ್ ತಗೊಂಡು ಹೋಗಿದ್ರಿ. ನೋಡೋಣ ಈ ಸಲ ಏನಾಗುತ್ತೆ ಅಂತ ಹೇಳಿ. Thank you, thank you so much. Yes.
ಎಲ್ರಿಗೂ ನಮಸ್ಕಾರ. ನಿನ್ನೆ ಚೇತನ್ ಸೂರ್ಯ ಅವರು ನನ್ನ ಹತ್ರ ಬಂದರು. He spoke about Appu Cup. Appu Cup ಅಂದ ತಕ್ಷಣ ನಾನು ಏನು ಕೇಳಲಿಲ್ಲ. ಇನ್ನು ನಮ್ಮ ಕ್ರಿಯೇಟಿವ್ಸ್ ರೆಡಿ ಆಗಿಲ್ಲ, but I am there as a team. Appu ಅವರ ಕನೆಕ್ಷನ್ ಮೇಡಮ್ ಗೊತ್ತು, 10-15 ಇಯರ್ಸ್ ಇಂದ ಇದೆ. ನಾವು ಕೋರಮಂಗಲದಲ್ಲಿ ನೇಬರ್ಸ್ ಬೇರೆ. So I wish all the best to all the teams. Cup ತಗೊಂಡು ಹೋಗೋದಕ್ಕೆ ನಾನು ಗಾಡಿ ಬೇರೆ ರೆಡಿ ಮಾಡಿದ್ದೀನಿ. ಪಾರ್ಟಿ ಅಂಡ್ ಗಾಡಿ ಎರಡೂ ರೆಡಿ ಇದೆ. Wishing all the teams all the best.
And ಸೋತವ್ರಿಗೆಲ್ಲ white gold ಕೊಡಿ ಸರ್.
Thank you. ಕೊಡ್ತೀನಿ, ಕಾಯಿನ್ ಕೊಡ್ತೀನಿ.
Oh super, thank you so much Chetan ಅವರು.
ಎಲ್ಲರಿಗೂ ನಮಸ್ಕಾರ. ಅಪ್ಪು ಕಪ್ ಸೀಸನ್ 2 ಮಾಡಕ್ಕೆ ಎರಡು ರೀಸನ್. ಒಂದು Appu sir, one is Chetan Surya and Sushma ಅವರು. ಅಂಡ್ ತುಂಬಾ ಒಳ್ಳೇದಾಗ್ಲಿ ನಿಮಗೆ, ನಿಮ್ಮ ವಿಷನ್ಗೆ all the best and thank you.
ಎಲ್ರಿಗೂ ನಮಸ್ಕಾರ. ಇದು ಮೊದಲನೇ ಸತಿ ನಾನು ಆಡೋದಕ್ಕೆ ಬಂದೆ. ಲಾಸ್ಟ್ ಇಯರ್ ಇನ್ಫ್ಯಾಕ್ಟ್ ಚೇತನ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರು ಆಡಿ ಅಂತ. ಒಂದಿನ ಹೋಗಿ ಪ್ರಾಕ್ಟೀಸ್ಗೂ ಹೋದೆ, ಆಮೇಲೆ ಯಾವುದೋ ಕಾರಣದಿಂದ ನಾನು ಆಡೋಕ್ಕಾಗಲಿಲ್ಲ. ಬಟ್ ಈ ಸತಿನೂ ಅವ್ರು ಮತ್ತೆ ಫೋನ್ ಮಾಡಿ ಅಷ್ಟು ಗೌರವ ನನಗೆ ಕೊಟ್ಟಿದ್ದಕ್ಕೆ thank you sir, thank you very much. And Appu ಹೆಸರಿಗೆ ಅಸೋಸಿಯೇಟ್ ಆಗುವಂಥ ಆಟ ಇರ್ಬೋದು, ಪ್ರಾಜೆಕ್ಟ್ ಇರ್ಬೋದು, ಏನೇ ಇರ್ಬೋದು, ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಜೊತೆ ಕಳೆದಿರೋಂಥ ಸ್ವಲ್ಪ ಸಮಯನೇ ಇರ್ಬೋದು, ಬಟ್ ತುಂಬಾ ಒಳ್ಳೆ ಸಮಯನ ನಾನು ಕಳೆದಿದ್ದೀನಿ. ಬಹಳ ಖುಷಿ ಆಗ್ತದೆ ಅಪ್ಪು ಕಪ್ಪಲ್ಲಿ ನಾನು ಪಾರ್ಟ್ ತೊಗೊಳೋದಕ್ಕೆ. ಹಾಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ ಎಲ್ಲ ಟೀಮ್ಗಳಿಗೂ ಆಲ್ the best. ಚೆನ್ನಾಗಿ ಆಡೋಣ, ಮಜಾ ಮಾಡೋಣ.
Thank you so much Dilip sir. Monish.
ಎಲ್ರಿಗೂ ನಮಸ್ಕಾರ. First of all, thanks to Chetan Surya and his wife. Continuous ಆಗಿ ಫಾಲೋ ಅಪ್ ಮಾಡಿ ಇದು ಮಾಡಿದ್ರು. And it's an honour to be in front of ma'am, Puneeth Rajkumar sir's wife, and I never seen him directly, but it's an honour to be playing this tournament. All the best to everyone.
Thank you Praveen Tej.
ಈ ಹಾಯ್ ಮ್ಯಾಮ್. ಮೊದಲು ಈ ಏನೇನು ಕೇಳಿಸ್ತದೆ, ಮೊದಲು ಕ್ರಿಕೆಟು ಬ್ಯಾಡ್ಮಿಂಟನ್ ಅಂದರೆ ಕರೆದ್ರೆ ಭಯ ಆಗ್ತಿತ್ತು. ಯಾಕೆ ಸುಮ್ಮನೆ ಕ್ರಿಕೆಟ್ ಬ್ಯಾಡ್ಮಿಂಟನ್ ಹುಚ್ಚಿಡ್ಸ್ಕೊಂಡು ಇಂಜುರಿ ಮಾಡ್ಕೊಳ್ಳೋದು ಬೇಡ ಅಂತ ಸುಮಾರು ವರ್ಷದಿಂದ ಎಸ್ಕೇಪ್ ಆಗ್ತಾ ಇದ್ದೆ. ನಮ್ಮ ಶಿವಗೌಡರು ಲಾಸ್ಟ್ ಟೈಮ್ ಬಿಡಲೇ ಇಲ್ಲ, ಕರ್ಕೊಂಡು ಹೋದ್ರು ರಾಜ್ ಕಪ್ಗೆ. ರಾಜ್ ಕಪ್ ಕರ್ಕೊಂಡು ಹೋಗಿ ರನ್ನರ್ ಅಪ್ ಆದ್ವಿ. ಅಲ್ಲಿ ಇಂಜುರಿನೂ ಆಯಿತು, ಹುಚ್ಚು ಜಾಸ್ತಿ ಆಯಿತು. ಯಾಕೆ ಅಂದರೆ ಎಷ್ಟು ಒಳ್ಳೆ ಆಪರ್ಚುನಿಟಿ ಇದೆ ಸಿನಿಮಾದಲ್ಲಿ, ಸಿನಿಮಾದವ್ರ ಜೊತೆ, ಆಕ್ಟರ್ಗಳ ಜೊತೆ, ಒಂದಿಷ್ಟು ಜನ ಓನರ್ಸ್ಗಳ ಜೊತೆ, ಎಲ್ಲರ ಜೊತೆ ಸೇರುವಂಥ ಒಳ್ಳೆ ಅವಕಾಶ. ಸೊ ಎಷ್ಟು ವರ್ಷ ಮಿಸ್ ಮಾಡ್ಕೊಂಡಿದ್ದೆ ಅಂತ ಈಗ ಅನ್ಸಿದೆ. ಬಟ್ ಸ್ಟಿಲ್ ಇಂಜುರಿ ಆದರೂ ಕೂಡ ಈ ಸಲ ಆಡಬೇಕು ಅಂತ ಮತ್ತೆ ಬಂದಿದ್ದೀನಿ. ಆ್ಯಂಡ್ ಚೇತನ್ ಅವರು, ಸುಷ್ಮಾ ಅವರು ತುಂಬ ಹಳೆಯ ಇನ್ಫ್ಯಾಕ್ಟ್ ಕೊಲೀಗ್ಸ್ ಅಂತ ಹೇಳ್ಬೋದು. ನಾವೆಲ್ಲ ಒಟ್ಟಿಗೆ ಚಾನಲ್ ಕೆಲಸ ಮಾಡ್ತಿದ್ವಿ. Thank you so much ನನ್ನ ಇನ್ವೈಟ್ ಮಾಡಿದ್ದಕ್ಕೆ ಆ್ಯಂಡ್ ನಮ್ಗೆ ಒಂದು ಟೀಮ್ ಕೊಟ್ಟಿದ್ದಕ್ಕೆ. ಎಲ್ಲರೂ ಒಟ್ಟಿಗೆ ಆಟ ಆಡೋಣ, ಒಟ್ಟಿಗೆ ಎಲ್ಲ ಸೇರ್ಕೊಂಡು. Thank you.
Thank you so much sir. ಈ ಸಲ ಇಂಜುರಿ ಆಗದೇ ಇರಲಿ. Srikanth sir.
ಎಲ್ರಿಗೂ ನಮಸ್ಕಾರ. ಸೊ ನಾನು ಲಾಸ್ಟ್ ಟೈಮು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು ಬಂದಾಗ ಚೇತನ್ ಸೂರ್ಯ ಅವ್ರ ಹತ್ರ ಒಂದು ಟೀಮ್ ಬೇಕಿತ್ತು ಅಂತ ಲಾಸ್ಟ್ ಟೈಮೇ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಸರ್, ಟೀಮ್ಸ್ ಆಲ್ರೆಡಿ ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಸತಿ ಅವ್ರಿಗೆ ಸ್ಪೆಷಲ್ ಆಗಿ thanks ಹೇಳಬೇಕು. ಎಕ್ಸ್ಟ್ರಾ ಟೀಮ್ಸ್ ಎರಡು ಮಾಡಿ ಅದರಲ್ಲಿ ನನಗೂ ಒಂದು ಟೀಮ್ ಕೊಟ್ಟಿದ್ದಾರೆ. ಸೊ ಹಾಗೆ ಅವ್ರಿಗೆ thanks. ಹಾಗೇನೆ ನಾವು ಮೊದಲೇ ಹೇಳಿದ್ದೀನಿ ಸುಮಾರು ಸತಿ, ನಾವು ದೊಡ್ಡ ಮನೆ ಅಭಿಮಾನಿಗಳು. ಹಾಗಾಗಿನೇ ಸೊ ರಾಜ್ ಕಪ್ಪು ಸಹ ಒಂದು ಟೀಮ್ ತಗೊಂಡಿದ್ವಿ. ಆ ಟೀಮಲ್ಲಿ ನಾವು ರನ್ನರ್ಸ್ ಅಪ್ ಆಗಿದ್ವಿ ಟೀಮಲ್ಲಿ. ಸೊ ಇಲ್ಲಿ ಅಟ್ಲೀಸ್ಟ್ ವಿನ್ನರ್ಸ್ ಅಪ್ ಆಗಬೇಕು ಅನ್ನೋ ಒಂದು ಆಸೆ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. ಸೊ ಎಲ್ಲ ಆಡ್ತಿರೋರ್ಗು ಒಳ್ಳೇದಾಗ್ಲಿ, ಎಲ್ಲ ಟೀಮ್ಸು ಎಲ್ಲರೂ ಜೊತೆಲಿ ಆಡೋಣ, ಚೆನ್ನಾಗಿ ಆಡೋಣ. Thank you.
Thank you so much sir.
ಎಲ್ರಿಗೂ ನಮಸ್ಕಾರ. ಅಪ್ಪು ಕಪ್ ಸೀಸನ್ 2ಕ್ಕೆ ನಮ್ಗೆ ಅವಕಾಶ ಕೊಟ್ಟ ಚೇತನ್ ಸೂರ್ಯಗೆ ಧನ್ಯವಾದಗಳು. ಹಂಗೆ ಎಲ್ಲ ಒಟ್ಟಾಗಿ ಚೆನ್ನಾಗಿ ಆಡೋಣ ಅಂತ ಹೇಳ್ತಾ ಒಂದೆರಡು ಮಾತು.
ಕವಿತಾ ಕಂಬಾರ್ ಅವರು ಯಾವ ತಂಡಕ್ಕೆ ಹೋಗಬಹುದು? ಕವಿತಾ ಅವರೇ, ತಂಡದ ಹೆಸರು ಪ್ಲೀಸ್. ಹಾ, ಹೇಳಿ. ವೀರ ಕನ್ನಡಿಗ ಬುಲ್ಸ್. ಅಯ್ಯೋ, ಕನ್ನಡಿಗರೆಲ್ಲೋದ್ರಿ? ಹಾ, ಚಪ್ಪಾಳೆ ನಿಮ್ ತಂಡಕ್ಕೆ ನೀವಾದ್ರೂ ತರ್ತೀರ. ವೀರ ಕನ್ನಡಿಗ ಬುಲ್ಸ್. ಕವಿತಾ ಕಂಬಾರ್ ಅವರು ನೀವಲ್ವಾ ನ್ಯಾಷನಲ್, ಮತ್ತೆ ನ್ಯಾಷನಲ್ ಪ್ಲೇಯರ್ ಸಿಕ್ಕಿದ್ದಾರೆ ನಿಮ್ಗೆ. ಓಕೆ.
Divya Suresh,
Divya Suresh, Divya Suresh ಅವರು ಇಲ್ಲ. ಎಸ್, ಹರಿಣಿ ಮ್ಯಾಮ್, ನಿಮ್ಮ ತಂಡಕ್ಕೆ ಹೋಗಿ ನೀವು ಕೂತ್ಕೋಬಹುದು. ಇಲ್ಲ, ಇಲ್ಲಿ ಕೂತ್ಕೊಳ್ಳಿ. ದಿವ್ಯಾ ಸುರೇಶ್ ಅವ್ರದ್ದು ಮ್ಯಾಮ್ ನೀವೇ ತಗೊಂಡ್ ಬಂದಿದ್ದಾರೆ ಅನ್ಸುತ್ತೆ.
Doddamane Dragons,
ದೊಡ್ಡಮನೆ ಡ್ರ್ಯಾಗನ್ಸ್ಗೆ ದಿವ್ಯಾ ಸುರೇಶ್ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಕಂಗ್ರಾಚುಲೇಷನ್ಸ್ ದೊಡ್ಡಮನೆ ಡ್ರ್ಯಾಗನ್ಸ್. ಪ್ರಮೋದ್ ಶೆಟ್ಟಿ ಸರ್ ಮುಖದಲ್ಲಿ ನಗು ಡಬಲ್ ಆಯ್ತು.
Maitriya Gowda,
ಮೈತ್ರಿಯ ಗೌಡ ಅವರು ಇಲ್ಲ. Yes ma'am.
Yuvaratna Champions,
Maitriya Gowda to Yuvaratna Champions. Congratulations Maitriya ಅವರಿಗೆ.
Vanishree,
Vanishree ma'am.
Rajkumara Kings,
ಓ, Yes, Rajakumara Kings ಪಾಲಾಗಿದ್ದಾರೆ ವಾಣಿಶ್ ಅವರು. ದಯವಿಟ್ಟು ಡಬಲ್ ಚಪ್ಪಾಳೆ.
Kavitha Lankesh.
She is not here. Kavitha Lankesh ma'am.
Jackie Riders.
Okay, Kavitha Lankesh ಅವರು ಜಾಕಿ ರೈಡರ್ಸ್ ತಂಡದ ಪಾಲಾಗಿದ್ದಾರೆ.
Sindhu Loknath.
Sindhu Lokanath ಅವರು, S.
Arasu Hunters.
Arasu Hunter Sindhu Lokanath ಅವರು. ಓಕೆ, ಕಂಗ್ರ್ಯಾಚುಲೇಷನ್ ಸಿಂಧು ಅವರೇ.
Neetu N Kumar.
S, Neetu ಅವರೇ, you can choose.
Bindas.
Bindas Royal Challengers.
Lakshmi S.
Yes.
Gandhada Gudi Warrior.
Gandhada Gudi Warriors Lakshmi ಅವರು.
Disha Poovaiah.
Disha Poovaiah, yes, Disha ಅವರು.
Maurya White Gold.
Maurya White Gold, okay. Thank you so much, Ashwin ma'am. Please be seated. Thank you. Yes.
ನಮಸ್ಕಾರ. ಸೊ ಸೀಸನ್ 2 ತುಂಬ ಖುಷಿ ಆಗ್ತಾ ಇದೆ, ಸೆಕೆಂಡ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಟೈಮ್ ನನಗೆ ಮೌರ್ಯ ವೈಟ್ ಗೋಲ್ಡ್ ಅವ್ರ ಕಡೆಯಿಂದ, I don't know, I am like looking for the best, hope for the best ಅನ್ನೋ ಥರ. So I give my best, that's it. So all the best all the other <laughs> ladies, because ನಂಗೆ ಗೊತ್ತು ಕಾಂಪಿಟೇಷನ್ ಯಾರು ಕೊಡ್ತಾರೆ ಅಂತ, and I know it's like neck to neck fight ಇರುತ್ತೆ ಅಂತ ಹೇಳಿ. So all the best everybody, thank you.
ಎಲ್ರಿಗೂ ನಮಸ್ಕಾರ. ಅಪ್ಪು ಸರ್ ಆಕ್ಚುಲಿ ಎಲ್ಲೂ ಹೋಗಿಲ್ಲ. Ashwini Puneeth Rajkumar ಮೇಡಮ್ ಎಲ್ಲೆಲ್ಲಿ ಇರ್ತಾರೆ ಅಲ್ಲೆಲ್ಲ ಡೆಫಿನೆಟ್ಲಿ ಅಪ್ಪು ಸರ್ ಇರ್ತಾರೆ ಅಂತ I believe in. ನಾನು ಅಪ್ಪು ಸರ್ ಜೊತೆ ಮೌರ್ಯ ಸಿನಿಮಾದಲ್ಲಿ ತಂಗಿ ಪಾತ್ರ ಮಾಡಿದ್ದೆ. ಸೊ ಸರ್ ನಂಗೆ ಎಲ್ಲಿ ಸಿಕ್ಕಿದ್ರು ಗುರ್ತಿಡ್ದು ಮಾತಾಡ್ಸ್ತಾ ಇದ್ರು. ಇಷ್ಟು ದೊಡ್ಡ ವ್ಯಕ್ತಿ ನನ್ನ ಎಲ್ಲಿ ಸಿಕ್ಕಿದ್ರು ಗುರ್ತು ಮಾತಾಡ್ಸ್ತಾರೆ ಅಂತ ತುಂಬಾ ಖುಷಿ ಆಗ್ತಿತ್ತು. ಆಕ್ಚುಲಿ ಅಪ್ಪು ಕಪ್ಗೆ ಬರೋದಕ್ಕೆ ಅಪ್ಪು ಕಪ್ ಅಂತ ಹೆಸರಿಟ್ಟಿರೋದೇ ರೀಸನ್ನು. ಸೊ ವಿಜಯ್ ಸೂರ್ಯ ಅವ್ರು ಕಾಲ್ ಮಾಡಿದ ತಕ್ಷಣ ನಾನು ಆಯ್ತು ಬರ್ತೀನಿ,
Chetan Surya ಅವರು.
ಚೇತನ್ ಸೂರ್ಯ ಅವ್ರು ಕಾಲ್ ಮಾಡಿದ ತಕ್ಷಣ ಖಂಡಿತ ಬರ್ತೀನಿ ಅಂತ ಹೇಳಿ ಒಪ್ಕೊಂಡೆ. Thank you, thank you for inviting me.
Thank you.
All the best to everyone.
That's also. Thank you, sir.
ಎಲ್ರಿಗೂ ನಮಸ್ಕಾರ. ಸೀಸನ್ 1 ನಾನು ಆಡಿಲ್ಲ. ಸೊ ನೀವು ಅವಾಗಲೇ ಕೇಳಿದ್ರಿ ಏನ್ ಅನ್ಕೊಂಡ್ ಬಂದ್ರಿ, ಯಾವ ಟೀಮ್. ಸೊ ನನ್ಗೆ ಗೊತ್ತಿಲ್ಲ ಯಾವ ಟೀಮ್, ಏನು ಅನ್ಕೊಂಡ್ ಬಂದಿಲ್ಲ. ಟೀಮ್ ಅವ್ರನ್ನ ಕೇಳ್ಬೇಕು. ನಾನು ನಿಮ್ ಟೀಮ್ ಪಾರ್ಟ್ ಆಗಿರೋದು ನಿಮ್ಗೆ ಖುಷಿನಾ ಅಂತ. So I don't.
Cool. So all the best Chetan Surya ಅವ್ರಿಗೆ. All the best to everyone.
ಮೊದಲಿಗೆ ನಾನು ಹೇಳೋದಕ್ಕೆ ಇಷ್ಟಪಡೋದು, I started my career from Vajreshwari Combines. ಅವ್ರ ಚಿತ್ರಗಳಿಂದಾನೇ ನಾನು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದು. So I am very very happy to be working for the Appu Cup. Last year ಮಾಡಿದ್ವಿ. ಇಲ್ಲಿರೋರು ಎಲ್ಲ ಫ್ರೆಂಡ್ಸ್, ಎಲ್ಲ ಪರಿಚಯ ಇರೋ shuttle players. So I am happy to be in Vikram's team. Thank you, Vikram, and all the best to everybody. ಯಾರೆಲ್ಲ ಆಡ್ತಾ ಇದಾರೋ ಎಲ್ರಿಗೂ best of luck. Let the best team win ಅಂತ ಹೇಳ್ಬೋದು. ಎಲ್ಲರೂ ಕಷ್ಟಪಟ್ಟು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ನಾನು ಕೇಳ್ಕೊಳ್ಳೋದು ಅಷ್ಟೇ. Because usually ಪ್ರಾಕ್ಟೀಸಿಗೆ ಯಾರೂ ಬರಲ್ಲ. ಸೊ ಪ್ರಾಕ್ಟೀಸ್ ಮಾಡಿ ಬಂದು ಆಡಿ.
ಎಲ್ಲರಿಗೂ ನಮಸ್ಕಾರ. First of all, Chetan Surya, thank you very much, and Sushma, thank you very much. ನನಗೆ ಆ್ಯಕ್ಚುಲಿ ಬ್ಯಾಡ್ಮಿಂಟನ್ ಮನೆ ಮುಂದೆ ಆಡ್ತಾರಲ್ಲ, ಕೈ ಕೈ ಹಿಂಗೆ ಹೊಡೆದು ಹೊಡೆದು, ಆ ಥರ ಅಭ್ಯಾಸ ಆಗಿತ್ತು. ಬಟ್ ಆ್ಯಕ್ಚುಲಿ ಬ್ಯಾಡ್ಮಿಂಟನ್ ಆಡೋದು ಅಂದರೆ ಹೀಗೆ ಅಂತ ಗೊತ್ತಾಗಿತ್ತು when I participated in Appu Cup season 1. ಅಲ್ಲಿಂದ ನನಗೆ ಬ್ಯಾಡ್ಮಿಂಟನ್ ಜೊತೆಗಿನ ನಂಟು, ಪ್ರೀತಿ, ಒಲವು ಎಲ್ಲ ಹೆಚ್ಚಾಯಿತು. ಆದಷ್ಟು ಆಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂದಿನಿಂದ ಇಂದಿನವರೆಗೂ. I am very happy to be a part of Appu Cup season 2, and all the best to all the teams. I'm happy to be in Power Pythons. Good luck to my team and to all the teams. May the best team win. Thank you.
ಎಲ್ರಿಗೂ ನಮಸ್ಕಾರ. ಅಪ್ಪು ಕಪ್ ಸೀಸನ್ 1 ಕೂಡ ಇಲ್ಲಿರೋರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು. ಚೇತನ್ ಸೂರ್ಯ ಅವ್ರಿಗೆ thank you very much. ಎರಡನೇ ಸೀಸನ್ಗೂ ಎಲ್ರೂ ಕರೆದಿದ್ದೀರಾ. ಮತ್ತೆ ನಮ್ ಟೀಮ್ ಬಗ್ಗೆ, I mean ನನ್ನ ಟೀಮ್.
ಬ್ಲೆಸ್ಸಿಂಗ್ಸ್ ಇರಲೇಬೇಕು. ಯಾಕಂದ್ರೆ madam is very special to me. ಏನಕ್ಕಂದ್ರೆ ನಾವು ಹೊಸಕೋಟೆಯಲ್ಲಿ ಅಪ್ಪು ಸರ್ ನಮಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಮೇಡಮ್ನ. ಸೊ ಅಲ್ಲಿ ಮಾತಾಡ್ಬೇಕಾದ್ರೆ ನಮ್ಗೆ ಅದು ನೋಡಿರೋದು ಈಗಲೂ ಅದೇ ಕಣ್ಮುಂದೆ ಇದ್ದಂಗಿದೆ. ಸೊ ಅಪ್ಪು ಕಪ್ ತುಂಬಾನೇ ಸ್ಪೆಷಲ್ ಇರೋದ್ರಿಂದ ನಮಗೆ ಅಪ್ಪು ಸರ್ ಆಶೀರ್ವಾದ ರೆಗ್ಯುಲರ್ ಆಗಿ ನಮಗೆ ಎದುರುಗಡೆ ಮೇಡಮ್ ಯಾವ ತರ ಬರ್ತಾರೆ, ಅದೇ ತರ ನಮ್ಗೆ ಕಾಣಿಸ್ತಾನೆ ಇರುತ್ತೆ. ಸೊ ಎಲ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲರೂ ಫ್ರೆಂಡ್ಲಿ ಆಗಿ ಆಡಿ, ಆಮೇಲೆ ಇಂಜುರಿ ಮಾಡ್ಕೊಳ್ಳೋದು ಬೇಡ. ತುಂಬಾ ಸ್ಪೆಷಲ್ ಆಗಿರುವಂತದ್ದು. ಅಂಡ್ ಒನ್ಸ್ ಅಗೇನ್ ತುಂಬಾನೇ ಒಂದು ಯಶಸ್ಸಿನ ಮಟ್ಟಕ್ಕೆ ತಗೊಂಡೋಗೋಣ. ಅಪ್ಪು ಕಪ್ ಶಟಲ್ ಬ್ಯಾಡ್ಮಿಂಟನ್ ಏನ್ ಆಡ್ತಾ ಇದೀವಲ್ಲ, ಅದು ರಾಜ್ ಕಪ್ ಯಾವ ತರ ತಗೊಂಡೋಗಿ ಕ್ರಿಕೆಟ್ನ, ಹಾಗೆ ಇದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋಣ ಅಂತ ನಾನು ವಿಶ್ ಮಾಡಕ್ ಇಷ್ಟಪಡ್ತೀನಿ. And thank you, thank you, all the best.
ಎಲ್ರಿಗೂ ನಮಸ್ಕಾರ. First of all, thanks for the opportunity, and ನನಗೆ ಬ್ಯಾಡ್ಮಿಂಟನ್ ಅಂದರೆ ತುಂಬ ಇಷ್ಟ ಆ್ಯಂಡ್ ಅಪ್ಪು ಸರ್ ಅಂದರೆ ಅದಕ್ಕಿಂತ ತುಂಬ ಇಷ್ಟ. ಸೊ ಎರಡು ಸೇರಿರುವಂಥ ಈ ಒಂದು ಟೂರ್ನಮೆಂಟಲ್ಲಿ ನಾನು ಭಾಗಿಯಾಗಿರೋದು ಬಹಳ ಖುಷಿ ಇದೆ. ಎಲ್ರಿಗೂ all the best, and Ashwini ma'am, thank you for coming and thanks for your support. Thank you.
ಎಲ್ರಿಗೂ ನಮಸ್ಕಾರ. ಇದು ಮೊದಲನೇ ಬಾರಿ ಆಡ್ತಿರೋದು ನಾನು. ಚೇತನ್ ಸೂರ್ಯ ಅವ್ರಿಗೆ congratulations for your second season and thanks for inviting me. And it's an honour to be associated with anything that starts with the name Appu sir. So thank you so much for having me and all the very best to everyone. Thank you.
ಎಲ್ರಿಗೂ ನಮಸ್ಕಾರ. ಒಂದು ಜೋರ ಚಪ್ಪಾಳೆ ತಟ್ಟಿ ಪ್ಲೀಸ್.
ನಮ್ಮ ಟೀಮಿಗೆ. Season 2, Chethu, Sushma, hats off to you, man. A persistence and dedication, a fire in the belly. ಇಬ್ಬರಿಗೂ, ಚೇತು ಮತ್ತು ಸುಷ್ಮಾಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳ್ತಾ, ma'am, such an honour to see you again. Thanks, Ragini. ಎಲ್ಲರೂ ಎಲ್ಲ ಟೀಮ್ ಓನರ್ಸ್ಗೆ ಒಳ್ಳೇದು ಅಂತ ಹೇಳ್ತಾ, ಈ ಸಲ ಕಪ್ ನಮ್ದೆ. All the best.
Due respect to Appu sir and ma'am. Thank you, Surya and Stellar team, season 2 ಮಾಡೋದಕ್ಕೆ. ನಾನು ಜಾಸ್ತಿ ಮಾತಾಡಲ್ಲ. ಶಟಲ್ ಮತ್ತು ರ್ಯಾಕೆಟ್ ಕೊಟ್ಟಿದ್ದೆ, ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಿದ್ದೆ. ಆ್ಯಂಡ್ ಅಫ್ಕೋರ್ಸ್ ನನ್ನ ಟೀಮ್ ಹೇಳ್ತೀನಿ, I give my 100% dedication.
Thank you, thank you so much. ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ಕಪ್ ಸಿಗಲ್ಲ, ಯಾರೊಬ್ರಿಗಾದ್ರೂ ಸಿಗಲಿ. Thank you so much. ನಿಮ್ಗೆನಾ? ಓಕೆ, ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶುಭ ಕೋರೋದಕ್ಕೆ ಎಲ್ಲ ಮುಖ್ಯ ಅತಿಥಿ ಅಭ್ಯಾಗತರು ಬಂದಿದ್ದಾರೆ. ಅವರಿಂದ ಬೆಸ್ಟ್ ವಿಶ್.